ನಮಸ್ತೆ ಸ್ನೇಹಿತರೆ, Digital loka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೂರ್ನಾಲ್ಕು ದಿನದಿಂದ ಟಿವಿಗಳಲ್ಲಿ ಪ್ರತಿಯೊಂದು ನ್ಯೂಸ್ ಚಾನಲಲ್ಲೂ ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಈ ಘಟನೆನ ನೋಡೋದಕ್ಕೆ ಕೇಳೋದಕ್ಕೆ ಅಪ್ಪ ಅನ್ನೋ ಮಟ್ಟಕ್ಕಿದೆ. ಗುಜರಾತಿನ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಿದ್ದ ಏರ್ ಇಂಡಿಯಾ B787 ವಿಮಾನ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಉಡಾವಣೆಗೊಂಡ ಕೆಲವೇ ಕ್ಷಣದಲ್ಲಿ ಪತನಗೊಂಡಿದೆ. ಅಂದರೆ ಏರ್ ಟೇಕ್ ಆಫ್ ಆದ 5-10 ನಿಮಿಷದಲ್ಲೇ ಪತನಗೊಂಡಿದೆ ಅಂತಲೇ ಹೇಳ್ಬೋದು. ನಿಜ ಎಷ್ಟು ಜನ ಸಾವು ನೋವು ಅನುಭವಿಸಿದ್ದಾರೆ ಅಂದರೆ ತುಂಬಾ ಆಘಾತಕಾರಿ ವಿಷಯ. ಅಂದರೆ ಈ ವಿಮಾನ ಎಲ್ಲಿಗೆ ಅಪ್ಪಳಿಸಿದೆ ಅಂದರೆ ಮೆಡಿಕಲ್ ಸ್ಟೂಡೆಂಟ್ ಹಾಸ್ಟೆಲ್ಗೆ ಅಪ್ಪಳಿಸಿದೆ. ಊಟ ಮಾಡ್ತಾ ಕೂತಿದ್ದಂಥ ಹಾಸ್ಟೆಲ್ ವಿದ್ಯಾರ್ಥಿಗಳು ಸಹ ಸಾವನ್ನಪ್ಪಿದ್ದಾರೆ. ಹೈದರಾಬಾದಿನ ವಿಮಾನ ಪತನವಾದಿದ್ದು ವಿದ್ಯಾರ್ಥಿಗಳು ಊಟ ಮಾಡ್ತಿದ್ದ ಕಟ್ಟಡದ ಮೇಲೆ. ವಿಮಾನ ಪತನವಾದ ಹಲವಾರು ವಿದ್ಯಾರ್ಥಿಗಳು ಸಾವನ್ನು ಅನುಭವಿಸಿದ್ದಾರೆ ಎಂದು ವರದಿ ಬರ್ತಿದೆ. ಈ ಕಟ್ಟಡದ ಮೇಲ್ಭಾಗದಲ್ಲಿ ಮೆಸ್ ಇತ್ತಂತೆ. ವಿದ್ಯಾರ್ಥಿಗಳು ಮಧ್ಯಾಹ್ನದ ಊಟ ಮಾಡ್ತಿದ್ದ ಸಮಯದಲ್ಲಿ ಈ ದುರ್ಘಟನೆ ನಡೆದಿದೆ ಸ್ನೇಹಿತರೆ. ಅದಲ್ಲದೆ ಅದೇ ವಿಮಾನದಲ್ಲಿ ಗುಜರಾತಿನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಿಣಿ ಅನ್ನೋರು ಸಹ ತೆರಳ್ತಾ ಇದ್ರು ಅದರಲ್ಲೇ. ಅಂದರೆ ವಿಜಯ್ ರೂಪಿಣಿ 6 ತಿಂಗಳ ಹಿಂದೆ ತಮ್ಮ ಹೆಂಡತಿನ ಮರಳಿ ಊರಿಗೆ ಕರ್ಕೊಂಬರೋದಕ್ಕೋಸ್ಕರ ಲಂಡನ್ಗೆ ಹೋಗ್ತಿದ್ರಂತೆ. ಸೊ ವಿಜಯ್ ರೂಪಿಣಿ ಅನ್ನೋರು ಸಹ ಇದರಲ್ಲಿ ತಿರೋಗಿದ್ದಾರೆ. ಸುಮಾರು 242 ಜನ ಈ ವಿಮಾನದಲ್ಲಿ ಇದ್ದರು ಅಂತ ಕೇಳಿಬರ್ತಿದೆ. ಅಂದರೆ ಇಷ್ಟು ಜನ ಸತ್ತೋಗಿದ್ದಾರೆ. ಅದಲ್ಲದೆ ಆ ಕಟ್ಟಡದಲ್ಲಿದ್ದಂಥ ಮೆಡಿಕಲ್ ಸ್ಟೂಡೆಂಟ್ಗಳು ಸಹ ತೀರೋಗಿದ್ದಾರೆ. ನಿಜವಾಗ್ಲೂ ಇದೆಂಥ ದುರ್ಘಟನೆ. ಅದಲ್ಲದೆ ಒಬ್ಬರು ಅರ್ಜುನ್ ಅನ್ನೋರು ಆ್ಯಕ್ಚುಲಿ ಇವರು 7 ದಿನದ ಹಿಂದೆ ಮೃತಪಟ್ಟ ಪತ್ನಿಯ ಅಸ್ಥಿ ವಿಸರ್ಜನೆ ಮಾಡೋದಕ್ಕೋಸ್ಕರ ಬಂದಿರ್ತಾರೆ ಇವರು ಅಹಮದಾಬಾದ್ಗೆ ಬಂದಿರ್ತಾರೆ. ಹೌದು, ಗುಜರಾತ್ನ ಅಮೇಲಿಯಾ ವಾಡಿಯ ನಿವಾಸಿಯಾಗಿದ್ದ ಅರ್ಜುನ್ ಪಟೋಲಿಯಾ ಅವರ ಪತ್ನಿ ಭಾರತಿ ಬೆನ್ ಲಂಡನ್ನಲ್ಲಿ ನಿವಾಸಿಯಾಗಿರ್ತಾರೆ. ಇವರು ಕಳೆದ 7 ದಿನಗಳ ಹಿಂದೆ ಅರ್ಜುನ್ ಪಟೋಲಿಯಾ ಅವರ ಪತ್ನಿ ಭಾರತಿ ಬೆನ್ ನಿಧನ ಹೊಂದಿರ್ತಾರೆ. ಪತ್ನಿಯ ಕೊನೆಯ ಆಸೆಯಂತೆ ಆಕೆಯ ಚಿತಾಭಸ್ಮವನ್ನು ಭಾರತದಲ್ಲಿರುವ ತಮ್ಮ ಪೂರ್ವಜನರ ಊರಿನಲ್ಲೇ ಮಾಡುವಂತೆ ಕೇಳ್ಕೊಂಡಿರ್ತಾರೆ. ಅದರಂತೆ ಪತಿ ಅರ್ಜುನ್ ಪತ್ನಿಯ ಚಿತಾಭಸ್ಮವನ್ನು ಅಮ್ರೇಲಿಯಾ ಜಿಲ್ಲೆಯಲ್ಲಿರುವ ಅವರ ಪೂರ್ವಜರ ಹಳ್ಳಿಯಲ್ಲಿರುವ ನದಿಯಲ್ಲಿ ವಿಸರ್ಜಿಸಿ ಗುರುವಾರ ಅಂದರೆ ಇದೇ ಜೂನ್ 12ರಂದು ಏರ್ ಇಂಡಿಯಾ ವಿಮಾನದ ಮೂಲಕ ಲಂಡನ್ಗೆ ತೆರಳುತ್ತಿದ್ದ ವಿಮಾನ ಹತ್ತಿದರು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಟೇಕ್ ಆಫ್ ಆದ ವಿಮಾನದ ಕೆಲವೇ ನಿಮಿಷಗಳಲ್ಲಿ ಪತನಗೊಂಡು ಸುಟ್ಟು ಕರಕಲಾಗಿದ್ದಾರೆ.
ಇದರ ಜೊತೆಗೆ ಅರ್ಜುನ್ ಕೂಡ ದುರಂತ ಅಂತ್ಯ ಕಂಡಿದ್ದಾರೆ. ಇನ್ನೊಂದು ಘಟನೆ ಏನಂದರೆ, ಹೊಸ ಬದುಕು ಕಟ್ಕೊಳ್ಳೋಕ್ಕೋಸ್ಕರ ಒಬ್ಬ ಡಾಕ್ಟ್ರು 3 ಮಕ್ಕಳೊಂದಿಗೆ ಇದೇ ವಿಮಾನದಲ್ಲಿ ಲಂಡನ್ಗೆ ತೆರಳುತ್ತಿರ್ತಾರೆ. ಹೌದು ಸ್ನೇಹಿತರೆ, 5 ವರ್ಷದ ಅವಳಿ ಗಂಡು ಮಕ್ಕಳಾದ ಪ್ರತ್ಯೋತ್ ಮತ್ತು ನಿಖುಲ್ ಮತ್ತು 8 ವರ್ಷದ ಮಗಳು ಮಿರಾಯ ಅವರೊಂದಿಗೆ ಹೊಸ ಜೀವನವನ್ನು ಪ್ರಾರಂಭಿಸಲು ಕಳೆದ ತಿಂಗಳಲ್ಲಿ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದರು. ವಿಮಾನ ಹಾರುವ ಮೊದಲು ಕುಟುಂಬವು ಸೆಲ್ಫಿ ತೆಗೆದುಕೊಂಡು ವಿಮಾನದ ಒಂದು ಬದಿಯಲ್ಲಿ ಪೋಷಕರು ಮತ್ತು ಇನ್ನೊಂದು ಬದಿಯಲ್ಲಿ ಮಕ್ಕಳು ಕೂತಿದ್ದರು. ಅದಾದ ಕೆಲವೇ ನಿಮಿಷದ ನಂತರ ಈ ದುರ್ಘಟನೆ ಸಂಭವಿಸಿದೆ. ಅಂದರೆ ಫ್ಯಾಮಿಲಿ ಫುಲ್ಲು ಲಂಡನ್ಗೆ ಹೋಗಿ ಸೆಟ್ಲ್ ಆಗಬೇಕಂತ ಈ ಡಾಕ್ಟರ್ ಫ್ಯಾಮಿಲಿ 5 ಜನನೂ ಹೋಗ್ತಾಯಿದ್ರು ಸ್ನೇಹಿತರೆ. ಅವರು ಕೂಡ ವಿಧಿವಶವಾಗಿದೆ. ಬಟ್ ಇನ್ನೊಂದು ಏನು ಮಿರಾಕಲ್ ಅಂದರೆ, ಓರ್ವ ವ್ಯಕ್ತಿಯೊಬ್ಬರು ಬದುಕಿದ್ದಾರೆ. ಸೀಟ್ ಸಂಖ್ಯೆ 11Aನಲ್ಲಿ ಕುಳಿತಿದ್ದ ರಮೇಶ್ ಬ್ರಿಟಿಷ್ ಪ್ರಜೆಯಂತೆ. ಇವರು ಕಳೆದ 20 ವರ್ಷಗಳಿಂದ ಲಂಡನ್ನಲ್ಲಿ ವಾಸಿಸ್ತಿರ್ತಾರೆ. ಅವರು ತಮ್ಮ ಸೋದರ ಅಜಯ್ ಕುಮಾರ್ ರಮೇಶ್ರೊಂದಿಗೆ ತಮ್ಮ ಕುಟುಂಬವನ್ನು ಭೇಟಿ ಮಾಡಲು ಭಾರತಕ್ಕೆ ಬಂದಿರ್ತಾರೆ. ಆದರೆ ನಿನ್ನೆ ಸಂಭವಿಸಿದ ವಿಮಾನ ಅಪಘಾತದಲ್ಲಿ ಬದುಕುಳಿದ ಏಕೈಕ ವ್ಯಕ್ತಿ ಅಂದರೆ ಇವರಿಬ್ಬರೇ. ಅಪಘಾತವಾದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ರಮೇಶ್, ಟೇಕ್ ಆಫ್ ಆದ 30 ಸೆಕೆಂಡ್ಗಳ ನಂತರ ದೊಡ್ಡ ಸ್ಫೋಟ ಸಂಭವಿಸಿತು. ವಿಮಾನ ಗಾಳಿಯಲ್ಲಿ ಸುತ್ತಿ ನಂತರ ಅಪ್ಪಳಿಸಿತು. ನಾನು ಕಣ್ಣು ತೆರೆದಾಗ ಸುತ್ತಲೂ ಶವಗಳು ಮತ್ತು ಅವಶೇಷಗಳು ಇದ್ದವು. ನಾನು ಭಯಭೀತಿಯಾಗಿದ್ದೆ ಅಂದರೆ ಹಾಗೂ ಸೀಟಿನಿಂದ ಎದ್ದು ಉರಿಯುತ್ತಿರುವ ಅವಶೇಷಗಳಿಂದ ಹೊರಗೆ ಓಡಿ ಹೋದೆ. ಈ ವೇಳೆ ಮುಖ ಮತ್ತು ಕೈಕಾಲುಗಳು ಗಂಭೀರ ಗಾಯವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ ಇವ್ರಿಗೂ ಸಣ್ಣ ಪುಟ್ಟ ಗಾಯಗಳು ಆಗಿದೆ ಸ್ನೇಹಿತರೆ. ಬಟ್ ಮಿರಾಕುಲ್ ಅಂದರೆ ಬದುಕುಳಿದಿದ್ದಾರೆ ಈ ರಮೇಶ್ ಅನ್ನೋರು. ನಿಜವಾಗ್ಲೂ ಎಷ್ಟೊಂದು ಜನ ತೀರೋಗಿದ್ದಾರೆ. ಮಕ್ಕಳು ಮರಿ, ಹಾಸ್ಟೆಲಲ್ಲಿದ್ದಂಥ ವಿದ್ಯಾರ್ಥಿಗಳು ಎಲ್ಲ ಸುಟ್ಟು ಕರಕಲಾಗೋಗಿದ್ದಾರೆ. ಬಟ್ ಓರ್ವ ವ್ಯಕ್ತಿಯೊಬ್ಬರು ಬದುಕಿದ್ದಾರೆ ಅಂದರೆ ಇದು ರಿಯಲಿ ಮಿರಾಕುಲಲ್ಲಿ ಮಿರಾಕುಲ್. ಇನ್ನೊಂದೇನೆಂದರೆ, ಭೂಮಿ ಅನ್ನೋರಿಗೆ ಈ ಏರು ವಿಮಾನ ಮಿಸ್ ಆಗಿದೆ. ಅಂದರೆ ಭೂಮಿಯವರು ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ರಂತೆ. ರಜೆಗಾಗಿ ಸ್ವಂತ ಊರು ಅಹಮದಾಬಾದ್ಗೆ ಬಂದಿರ್ತಾರೆ. ದಾರಿ ಮಧ್ಯೆ ಟ್ರಾಫಿಕ್ನಲ್ಲಿ ಸಿಲುಕಿ ವಿಮಾನ ನಿಲ್ದಾಣಕ್ಕೆ ಬರುವಷ್ಟರಲ್ಲಿ ತಡವಾಗಿತ್ತು. ಹೀಗಾಗಿ ಅವರು ವಿಮಾನವನ್ನು ತಪ್ಪಿಸಿಕೊಂಡಿದ್ದಾರೆ. ವಿಮಾನ ನಿಗದಿತ ಸಮಯಕ್ಕೆ ಏರ್ಟಾಕ್ ಆಗಿದೆ. ಆದರೆ ನಾನು ಬರುವುದು ನಿಮಿಷದಲ್ಲಿ ತಡವಾಗಿತ್ತು. ವಿಮಾನ ನಿಲ್ದಾಣದಲ್ಲಿ ಅಧಿಕಾರಿಗಳ ಬಳಿ ಕೇಳಿದ್ದಕ್ಕೆ ಆದರೆ ಅವರು ನನ್ನನ್ನು ಒಳಗೆ ಬಿಡಲಿಲ್ಲ. ಇದು ನಿಜವಾಗಿಯೂ ಪವಾಡವೇ ಸರಿ ಅಂತ ಹೇಳ್ಕೊಂಡಿದ್ದಾರೆ. ಅವ್ರು ಪೂಜೆ ಮಾಡ್ತಿದ್ದ ಗಣಪತಿನೇ ಕಾಪಾಡಿದೆ ಅಂತ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಹೌದು ನಿಜ. ಇವರು ಅದರಲ್ಲಿ ಹತ್ಕೋತಿದ್ರೆ ಇವರು ನಿಜವಾಗ್ಲೂ ನಮ್ಮನ್ನ ಬಿಟ್ಟು ಹೋಗ್ತಿದ್ರು ಅನಿಸುತ್ತೆ. ಸೊ ಮಿರಾಕಲ್ ಥರ ಇವರು ಬದುಕುಳ್ದಿದ್ದಾರೆ ಮಿಸ್ ಆಗಿರೋ ಕಾರಣದಿಂದ.
ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ ಈ ವಿಮಾನ ದುರಂತದ ಘಟನೆಗಳ ಬಗ್ಗೆ ನೋಡೋದಕ್ಕೆ. ಗುರುವಾರ ಸಂಭವಿಸಿದ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಪೈಲಟ್ ಸುಮಿತ್ ಸಬರ್ವಾಲ್ ಮತ್ತು ಸಹ ಪೈಲಟ್ ಕೈಲ್ವಾ ಕುಂದರ್ ವಿಮಾನ ಅಂದರೆ 625 ಅಡಿ ಎತ್ತರ ತಲುಪಿದ ನಂತರ ಏಕಾಏಕಿ ನಿಮಿಷಕ್ಕೆ 475 ಅಡಿ ವೇಗದಲ್ಲಿ ಇಳಿಯಲಾರಂಭಿಸಿತಂತೆ. ಏರ್ ಟ್ರಾಫಿಕ್ ಕಂಟ್ರೋಲಲ್ಲಿ ಮೇಡೇ ಮೇಡೇ ಅಂತ ಹೇಳಿದ್ದಾರೆ. ಅಂದರೆ ಪೈಲಟ್ಗಳು, ಅಂದರೆ ಅದರದ್ದು ಕೋಡ್ ವರ್ಡ್ ಅನಿಸುತ್ತೆ, ಅಂದರೆ ಕಾಪಾಡಿ ಅಂತ ಇರ್ಬೋದು ಮೇ ಬಿ, ಗೊತ್ತಿಲ್ಲ. 8200 ಗಂಟೆಗಳ ವಿಮಾನ ಚಲನೆಯ ಅನುಭವಿಸುವಂದಿದ್ದ ಅವರು ಮೇಡೇ ಮೇಡೇ, ಯಾವುದೇ ಒತ್ತಡವಿಲ್ಲ, ಪವರ್ ಕಳೆದುಕೊಳ್ತಿರುತ್ತೆ, ಎತ್ತರಕ್ಕೆ ಏರೋಕ್ಕಾಗ್ತಾಯಿಲ್ಲ ವಿಮಾನ. ಅವರ ಸಿಚುವೇಶನ್ ಹೇಗಿರುತ್ತೆ ನಿಜವಾಗ್ಲೂ. ಖಂಡಿತ ಅವ್ರ ಕೈಯಲ್ಲಿ ಹಾಗಿದ್ರೆ ಖಂಡಿತ ಕಾಪಾಡ್ತಿದ್ರು ಅನಿಸುತ್ತೆ ಅಷ್ಟು ಜನಗಳ ಜೀವನ. ವಿಧಿಯಾಟ ಏನಿತ್ತು. ಆದರೂ ಮುಂದೆ ಡಾಕ್ಟ್ರ್ ಆಗಬೇಕಾಗಂತಂತ ಎಷ್ಟೋ ವಿದ್ಯಾರ್ಥಿಗಳು ಊಟ ಮಾಡ್ತಿರ್ತಾರೆ, ಅವ್ರ ಮೇಲೆ ಬಿತ್ತು, ಅಕ್ಕಪಕ್ಕ ಮನೆಗಳೆಲ್ಲ ಇದೆ, ಎಷ್ಟೊಂದು ಜನ ಸಾವು ಅನುಭವಿಸಿದ್ದಾರೆ. ಅಲ್ಲೇ ಪೈಲಟ್ ಜೊತೆ ವರ್ಕ್ ಮಾಡ್ತಿರ್ತಾರಲ್ಲ ಅವ್ರುಗಳು, ಗಗನಸಖಿಯರು ಎಲ್ಲ ತೀರೋಗಿದ್ದಾರೆ. ಇನ್ನೊಬ್ಬರು ರೋಹಿಣಿ ಅನ್ನೋರು 27 ವರ್ಷದ ಮಹಾರಾಷ್ಟ್ರದ ಗಗನಸಖಿ ಹೈದರಾಬಾದ್ ವಿಮಾನ ದುರಂತದಲ್ಲಿ ಇವರು ಸಾವನ್ನಪ್ಪಿದ್ದಾರೆ. ಕೊನೆಯ ಕ್ಷಣ 15ರಿಂದ 20 ಸೆಕೆಂಡಲ್ಲಿ ಇವರು ಎಮರ್ಜೆನ್ಸಿ ಎಕ್ಸಿಟ್ ಬಾಗಿಲ ತೆರೆಯಲು ಪ್ರಯತ್ನ ಪಟ್ಟಿದ್ರಂತೆ, ಬಟ್ ಅದು ಫಲಕಾರಿ ಆಗಿಲ್ಲ. ನಿಜ ಇದು ದುಃಖಕರವಾದ ವಿಷಯ ಸ್ನೇಹಿತರೆ. ಈ ಥರ ಮುಂದೆ ಯಾವತ್ತೂ ಆಗದೇ ಇರಲಿ ಅಂತ ದೇವ್ರನ್ನ ಕೇಳ್ಕೊಳ್ಳೋಣ. ನಮ್ಮನ್ನೆಲ್ಲ ಬಿಟ್ಟು ಹೋಗಿರುವಂಥ ಎಲ್ಲರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅಂತ ಕೇಳ್ಕೊಳ್ಳೋಣ. ಇಷ್ಟೊತ್ತವರೆಗೂ ನನ್ನ ವೀಡಿಯೋನ ನೋಡಿದ್ದಕ್ಕಾಗಿ thank you. ನಮಸ್ತೆ.